ಕೇವಲ ಮೂವತ್ಮೂರು ಸೆಕೆಂಡ್ನಲ್ಲಿ ಮೂವತ್ಮೂರು ಲಕ್ಷ ಹಣ ಕದ್ದುಕೊಂಡು ಪರಾರಿಯಾಗಿದ್ದ ಕಳ್ಳರು. ಮನೆ ಮುಂದೆ ನಿಲ್ಲಿಸಿದ್ದ ಕಾರಿನ ಗ್ಲಾಸ್ ಒಡೆದು ಕಿಟಕಿಯಿಂದ ಕಾರಿನ ಒಳಹೊಕ್ಕು ಹಣದ ಬ್ಯಾಗ್ ಕದ್ದು ಪರಾರಿಯಾಗಿದ್ದ ಖದೀಮರು. ಜನರ ನಿದ್ದೆಗೆಡಿಸಿದ್ದ ಶಾಸಕರ ಮನೆ ಎದುರಿಗೆ ನಡೆದಿದ್ದ ಕಳ್ಳತನ ಪ್ರಕರಣ ಭೇದಿಸಿದ ಹಾವೇರಿ ಪೊಲೀಸರು. ಹೌದು, ಹಾವೇರಿ ನಗರದಲ್ಲಿ ನಡೆದಿದ್ದ ಆ ಒಂದು ಪ್ರಕರಣದಿಂದ ಹಾವೇರಿ ನಗರ ಮಾತ್ರವಲ್ಲ, ಇಡೀ ಜಿಲ್ಲೆಯ ಜನರು ಬೆಚ್ಚಿ ಬಿದ್ದಿದ್ದರು. ಯಾಕಂದ್ರೆ ಹಾಡಹಗಲೇ, ಅದರಲ್ಲೂ ಶಾಸಕರ ಮನೆಯ ಮುಂಭಾಗದಲ್ಲೇ ಖದೀಮರು ತಮ್ಮ ಕೈಚಳಕ ತೋರಿಸಿ ಪರಾರಿಯಾಗಿದ್ದರು. ಕೇವಲ ಮೂವತ್ಮೂರು ಸೆಕೆಂಡ್ಗಳಲ್ಲಿ ಕಾರಿನ ಗ್ಲಾಸ್ ಒಡೆದು ಕಾರಿನಲ್ಲಿದ್ದ ಬರೋಬ್ಬರಿ ಮೂವತ್ಮೂರು ಲಕ್ಷ ರೂಪಾಯಿ ಹಣವಿದ್ದ ಬ್ಯಾಗ್ ಕದ್ದುಕೊಂಡು ಪರಾರಿಯಾಗಿದ್ದರು. ಮಾರ್ಚ್ ಆರರಂದು ಗುರುವಾರ ಸಂಜೆ ನಾಲ್ಕು ಗಂಟೆ ಐದು ನಿಮಿಷಕ್ಕೆ CIVIL CONTRACTOR ಸಂತೋಷ್ ಹಿರೇಮಠ ಎಂಬುವರು ಹಾವೇರಿ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತಿದ್ದಂತೆ ಜಿಲ್ಲಾ ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂಶುಕುಮಾರ್ ಅವರು ಕಳ್ಳರ ಪತ್ತೆಗಾಗಿ ಮೂರು ವಿಶೇಷ ತಂಡಗಳನ್ನು ರಚನೆ ಮಾಡಿದರು. ನಂತರ ವಿಶೇಷ ತನಿಖಾ ತಂಡಗಳು ಕಳ್ಳರ ಪತ್ತೆಗಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಸಿಕ್ಕ ಕೆಲವೊಂದು ಮಾಹಿತಿಗಳ ಆಧಾರದ ಮೇಲೆ ತನಿಖೆಗೆ ಇಳಿದಿದ್ದರು. ಬೈಕ್ನಲ್ಲಿ ಬಂದು ಕಳ್ಳತನ ಮಾಡಿದ್ದ ಕಳ್ಳರ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಕಳ್ಳರು ಆಂಧ್ರಪ್ರದೇಶದತ್ತ ಹೋಗಿದ್ದಾರೆ ಎಂಬ ಮಾಹಿತಿ ಸಿಗುತ್ತದೆ. ಹೀಗಾಗಿ ಟೋಲ್ಗೇಟ್ಗಳಲ್ಲಿನ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪೊಲೀಸರು ಪರಿಶೀಲನೆ ಮಾಡುತ್ತಾರೆ. ಆದರೆ ಕಳ್ಳರು ಮಾತ್ರ ಕಳ್ಳತನದ ನಂತರ ಆಂಧ್ರಪ್ರದೇಶಕ್ಕೆ ತಲುಪಿದರೂ ಯಾವುದೇ ಒಂದು ಟೋಲ್ಗೇಟ್ನಲ್ಲಿ ಪಾಸಾಗಿರಲಿಲ್ಲ. ಟೋಲ್ಗಳನ್ನು ತಪ್ಪಿಸಿ ಕದ್ದ ಹಣವನ್ನು ಬೈಕ್ನಲ್ಲೇ ಇಟ್ಟುಕೊಂಡು ಪರಾರಿಯಾಗಿದ್ದರು. ಟೋಲ್ಗೇಟ್ಗಳಲ್ಲಿ ಕಳ್ಳರ ಸುಳಿವು ಸಿಗುವುದಿಲ್ಲ. ಆದರೆ ಪೊಲೀಸರಿಗೆ ಕಳ್ಳರು ಆಂಧ್ರಪ್ರದೇಶದತ್ತ ಹೋಗಿದ್ದಾರೆ ಎಂಬ ಮಾಹಿತಿ ಖಚಿತವಾಗಿ ಗೊತ್ತಾಗುತ್ತದೆ. ನಂತರ ಆಂಧ್ರಪ್ರದೇಶದ ಪೊಲೀಸರ ನೆರವಿನಿಂದ ವಿಶೇಷ ತನಿಖಾ ತಂಡ ಆಂಧ್ರಪ್ರದೇಶದ ಓಜಿ ಕುಪ್ಪಂನತ್ತ ಹೊರಡುತ್ತದೆ. ಓಜಿ ಕುಪ್ಪಂನಲ್ಲಿ ಕಳ್ಳತನ ಮಾಡಿಕೊಂಡು ಹೋಗಿದ್ದ ಹಣದೊಂದಿಗೆ ಆರೋಪಿ ಎ ಜಗದೀಶ್ ಎಂಬಾತ ಪೊಲೀಸರ ಕೈಗೆ ಸಿಕ್ಕಿಬೀಳುತ್ತಾನೆ. ಮೂವತ್ತು ಲಕ್ಷ ರೂಪಾಯಿ ಹಣ ಆತನ ಮನೆಯಲ್ಲಿ ಪೊಲೀಸರಿಗೆ ಸಿಗುತ್ತದೆ. ಆರೋಪಿಯನ್ನ ಮೂವತ್ತು ಲಕ್ಷ ಹಣದೊಂದಿಗೆ ಬಂಧಿಸಿ ಕರೆತಂದ ಹಾವೇರಿ ಪೊಲೀಸರು ವಿಚಾರಣೆ ನಡೆಸಿದರು. ಆಗ ಆರೋಪಿ ಕಳ್ಳತನ ಪ್ರಕರಣದ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಹಾವೇರಿಯ ಸಿವಿಲ್ ಗುತ್ತಿಗೆದಾರ ಸಂತೋಷ್ ಹಿರೇಮಠ ಅವರು ಬ್ಯಾಂಕಿನಿಂದ ಹಣ ಡ್ರಾ ಮಾಡಿಕೊಂಡು ಬರುತ್ತಿರುವುದನ್ನು ಹೊಂಚು ಹಾಕಿ ಕುಳಿತು ಗಮನಿಸಿದ ಖದೀಮರ ತಂಡ ನಂತರ ಅವರನ್ನೇ ಹಿಂಬಾಲಿಸಿತು. ಸಂತೋಷ್ ಅವರು ತಮ್ಮ ಮನೆ ಬಳಿ ಬಂದು ಕಾರು ನಿಲ್ಲಿಸಿ ಹಣದ ಬ್ಯಾಗ್ ಕಾರಿನಲ್ಲೇ ಬಿಟ್ಟು ಹೋಗಿದ್ದನ್ನ ನೋಡಿ ಕಾರಿನ ಗ್ಲಾಸ್ ಒಡೆದು ಕಳ್ಳತನ ಮಾಡಿದ್ದಾರೆ. ನಂತರ ಕದ್ದ ಹಣದೊಂದಿಗೆ ಬೈಕ್ನಲ್ಲೇ ಆಂಧ್ರಪ್ರದೇಶಕ್ಕೆ ಹೋಗಿದ್ದಾರೆ. ಎಲ್ಲ ಟೋಲ್ ಗೇಟ್ಗಳನ್ನು ತಪ್ಪಿಸಿ ಕದ್ದ ಹಣದೊಂದಿಗೆ ಆಂಧ್ರಪ್ರದೇಶಕ್ಕೆ ತೆರಳಿದ್ದಾಗಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿರುವ ಕಳ್ಳ ಪೊಲೀಸರ ಬಳಿ ಬಾಯಿ ಬಿಟ್ಟಿದ್ದಾನಂತೆ. ಆದರೆ ಪ್ರಕರಣದಲ್ಲಿ ಇನ್ನೂ ನಾಲ್ವರು ಭಾಗಿಯಾಗಿದ್ದು, ಇನ್ನೂ ನಾಲ್ವರು ಆರೋಪಿಗಳು ಪೊಲೀಸರ ಕೈಗೆ ಸಿಕ್ಕಿಬೀಳದೆ ತಲೆಮರೆಸಿಕೊಂಡಿದ್ದಾರೆ. ತಲೆಮರೆಸಿಕೊಂಡಿರುವ ನಾಲ್ವರು ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ಒಟ್ಟಿನಲ್ಲಿ ಹಾವೇರಿ ನಗರ ಹಾಗೂ ಜಿಲ್ಲೆಯ ಜನರನ್ನು ಬೆಚ್ಚಿ ಬೀಳಿಸಿದ್ದ ಖತರ್ನಾಕ್ ಕಳ್ಳತನ ಪ್ರಕರಣವನ್ನು ಭೇದಿಸುವಲ್ಲಿ ಹಾವೇರಿ ಶಹರ ಠಾಣೆ ಸಿಪಿಐ ಡಾಕ್ಟರ್ ಮೋತಿಲಾಲ್ ಪವಾರ್ ನೇತೃತ್ವದ ತಂಡ ಯಶಸ್ವಿಯಾಗಿದೆ. ಆರೋಪಿ ಬಂಧನದಿಂದ ಹಾವೇರಿ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಪೊಲೀಸರ ಕಾರ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳಿದ್ದಾರೆ.
ಆರನೇ ತಾರೀಕಿಗೆ ಹಾವೇರಿ ಜಿಲ್ಲೆಯ ಬಸವೇಶ್ವರ ನಗರ್ ಎ ಬ್ಲಾಕ್ನಲ್ಲಿ ಒಬ್ಬ ಸಂತೋಷ್ ಹಿರೇಮಠ್ ಅವರು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಯಿಂದ ಮೂವತ್ತ್ಮೂರು ಲಕ್ಷ ವಿಡ್ರಾ ಮಾಡಿ ಮನೆಗೆ ಬಂದಿದ್ದರು. ಇದು ದುಡ್ಡು ಗಾಡಿ ಗಾಡಿಯಲ್ಲಿ ಬಿಟ್ಟು ಮನೆ ಒಳಗಡೆ ಹೋಗಿದ್ದರು. ಆ ಸಮಯದಲ್ಲಿ ಯಾರೋ ಕಾರಿನ ಕಿಟಕಿ ಗ್ಲಾಸ್ ಒಡೆದು ಯಾರೋ ಕಳ್ಳರು ಇದು ನಗದು ಹಣ ಕಳ್ಳತನ ಮಾಡಿದರು ಮತ್ತು ಇಮಿಡಿಯೇಟ್ಲಿ ಎಸ್ಕೇಪ್ ಆಗಿದ್ದರು. ಅವರು ದುಡ್ಡು ವಿಡ್ರಾ ಮಾಡಿದರು, ಮಾಡಿ ಮನೆಗೆ ಅರೌಂಡ್ ನಾಲ್ಕು ಗಂಟೆಗೆ ಬಂದಿದ್ದರು. ಈ ಕಳ್ಳತನ ಅರೌಂಡ್ ಫೋರ್ ಥರ್ಟಿಗೆ ಆಗಿತ್ತು. ಅವರು ಪೊಲೀಸ್ಗೆ ಅರೌಂಡ್ ಫೈವ್ ಥರ್ಟಿಗೆ ಇನ್ಫಾರ್ಮ್ ಮಾಡಿದರು. ತಕ್ಷಣ ಎಲ್ಲ ಸಿಬ್ಬಂದಿ ಮತ್ತು ಎಲ್ಲ ಆಫೀಸರ್ಸ್ ಇದು ಸ್ಪಾಟ್ಗೆ ಹೋಗಿ ಸೀನ್ ಆಫ್ ಕ್ರೈಮ್ ಆಫೀಸರ್ ಮತ್ತು ಫಿಂಗರ್ ಪ್ರಿಂಟ್ ಆಫೀಸರ್ ಮತ್ತು ಎಲ್ಲ ಟೆಕ್ನಿಕಲ್ ಸ್ಟಾಫಲ್ಲಿ ಹೋಗಿದ್ದರು. ಇಮಿಡಿಯೇಟ್ಲಿ ನಾಲ್ಕು ಇನ್ಸ್ಪೆಕ್ಟರ್ ಜೊತೆಗೆ ಇದು ನಾಲ್ಕು ಟೀಮ್ ಮಾಡಿದೆ. ಒಂದು ಟೀಮ್ ಮೋತಿಲಾಲ್ ಕೆಳಗಡೆ ಇಮಿಡಿಯೇಟ್ಲಿ ಆಂಧ್ರಕ್ಕೆ ಕಳಿಸಿದೆ. ಏಕೆಂದರೆ ಈ ಕೇಸಲ್ಲಿ ಇಂಟರ್ ಸ್ಟೇಟ್ ಗ್ಯಾಂಗ್ ಇನ್ವಾಲ್ವ್ಮೆಂಟ್ ಇತ್ತು. ಅವರು ಹ್ಯಾಬಿಚುವಲ್ ಅಫೆಂಡರ್ ಇದ್ದಾರೆ. ಈ ಥರ ಬೇರೆ ಬೇರೆ ರಾಜ್ಯದಲ್ಲಿ ಈ ಥರ ಘಟನೆ ಮಾಡಿದರು. ಒಂದು ಸಂತೋಷ್ ಪವಾರ್ ಇದು ಟೆಕ್ನಿಕಲ್ ಎಲ್ಲ ಅನಾಲಿಸಿಸ್ ಮಾಡಲಿಕ್ಕೆ ಹೇಳಿದೆ. ಮತ್ತು ಉಳಿದ ಎರಡು ಟೀಮ್, ಒಂದು ಟೀಮ್ ಲಾಂಬಿ Mahantesh Lambi ಅವರಿಗೆ ಸಿ ಸಿ ಟಿ ವಿ ಎಲ್ಲ ಚೆಕ್ ಮಾಡಿ ಮಾಡಲಿಕ್ಕೆ ಹೇಳಿದೆ.
Mahantesh Lambi.
ಮತ್ತು ಬಡಿಗೆರೇಲ್ ನಮ್ಮ ಮಹಿಳಾ ಇನ್ಸ್ಪೆಕ್ಟರ್ ಅವರಿಗೆ ಇಮಿಡಿಯೇಟ್ಲಿ ಬ್ಯಾಂಗ್ಳೂರ್ಗೆ ಕಳಿಸಿದೆ. ಯಾಕಂದರೆ ಒಂದು ಮಾಹಿತಿ ಇತ್ತು ಅವರು ಬ್ಯಾಂಗ್ಳೂರ್ ಕಡೆ ಕೂಡ ಎಸ್ಕೇಪ್ ಆಗ್ತಾರೆ. ಅವರು ಇಲ್ಲಿ ಕಳ್ಳತನ ಮಾಡಿ ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗಿದ್ದರು. ಮತ್ತು ಬ್ಯಾಂಗ್ಳೂರಿಂದ ವಾಪಸ್ ಆಂಧ್ರಾಗೆ ಕೂಡ ಬಂದಿದ್ದರು ಇದು ದುಡ್ಡು ಡಿಸ್ಪೋಸ್ ಮಾಡಲಿಕ್ಕೆ. ಆದ ನಂತರ ಅಲ್ಲಿ ನಮ್ಮ ಆಂಧ್ರ ಅಲ್ಲಿ ನಮ್ಮ ಒಂದು ಬ್ಯಾಚ್ಮೇಟ್ ಅಲ್ಲಿ ಎಸ್ ಪಿ ಇದ್ದಾರೆ. ನಾನು ಅವರ ಜೊತೆಗೆ ಕೂಡ ಮಾತಾಡಿದೆ. ಅಲ್ಲಿ ಆಂಧ್ರ ಪೊಲೀಸ್ ತುಂಬ ಹೆಲ್ಪ್ ಮಾಡಿದರು. ಆಂಧ್ರ ಪೊಲೀಸ್ ಜೊತೆಗೆ ನಮ್ಮ ಇನ್ಸ್ಪೆಕ್ಟರ್ ಮೋತಿಲಾಲ್ ಇದು ನಿನ್ನೆ ಇದು ಮಾಹಿತಿ ಪ್ರಕಾರ ಇದು ರೇಡ್ ಮಾಡಿ ಎಲ್ಲ ದುಡ್ಡು ರಿಕವರಿ ಮಾಡಿದರು. ಈಗ ಎಲ್ಲ ದುಡ್ಡು ರಿಕವರಿ ಆಗಿದೆ. ಒಂದು ಆರೋಪಿ ಕೂಡ ಅರೆಸ್ಟ್ ಮಾಡಿದೆ. ಇನ್ನೂ ಸ್ವಲ್ಪ ನಾಲ್ಕೈದು ಜನ ಆರೋಪಿ ಅರೆಸ್ಟ್ಗೆ ಬಾಕಿ ಇದ್ದಾರೆ. ಎಲ್ಲ ಜನಕ್ಕೆ ಅರೆಸ್ಟ್ ಮಾಡ್ತೀನಿ. ಈಗ ನಮ್ಮ ಟೀಮ್ ಕೂಡ ಅಲ್ಲಿದೆ.
Amount ಬರಲಿ, ಅಮೌಂಟ್ ಅಮೌಂಟ್ ಎಷ್ಟು ಎಷ್ಟಾಯ್ತು?
ಟೋಟಲ್ ಮೂವತ್ತು ಲಕ್ಷ ಅಮೌಂಟ್ ರಿಕವರಿ ಆಗಿದೆ.
Out of thirty three. Okay.
ಹ್ಞೂ ಒಟ್ಟು ಅಮೌಂಟ್ ಥರ್ಟಿ ತ್ರೀ ಲ್ಯಾಕ್ ಕಳ್ಳತನ ಆಗಿತ್ತು, ಥರ್ಟಿ ಲ್ಯಾಕ್ ರಿಕವರ್ ಆಗಿದೆ.
ಬೈಕ್ ರೈಡ್ ಮಾಡಿದ್ರು ಅಥವಾ ಹಿಂದ್ಗಡೆ ಕಿಟಕಿ ಗಾಸ್ ತಗೊಂಡ್ರು?
ಈ ಡಿಟೇಲ್ ಡಿಟೇಲ್ ಸ್ವಲ್ಪ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಈಗ ಕೂಡ ಇದು ಎಲ್ಲ ಟೀಮ್ ರೆಡಿ, ಇದು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ನೂ ನಮ್ಮ ಎರಡು ಟೀಮ್ ಇನ್ನೂ ಬ್ಯಾಂಗ್ಳೂರಲ್ಲಿ ಎಲ್ಲ C C T V analyse ಮಾಡ್ತಾರೆ. ಅದೇ ಬಗ್ಗೆ ಆರೋಪಿ ಬಗ್ಗೆ ನಾನು ಹೇಳ್ತಾ ಇಲ್ಲ, ಬಟ್ ಉಳಿದ ಜನ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ.
ಅವರೆಲ್ಲ ಬೈಕ್ನಲ್ಲೇ ಟ್ರಾವೆಲ್ ಮಾಡಿದ್ರು ಸರ್ ಇಲ್ಲಿ?
ಅವರು ಬೈಕ್ನಲ್ಲಿ ಟ್ರಾವೆಲ್ ಮಾಡಿದರು ಇಲ್ಲಿಂದ ಬ್ಯಾಂಗ್ಳೂರು ತನಕ. ಬೈಕ್ ಬೈಕ್ ಬೈಕಿಂದ ಟ್ರಾವೆಲ್ ಮಾಡಿ ಎಲ್ಲ ಟೋಲ್ ಬೂತ್ ಅವಾಯ್ಡ್ ಮಾಡಿ ಇಲ್ಲಿಂದ ಡೈರೆಕ್ಟ್ಲಿ ಆ ಕಡೆ ಹೋಗಿದ್ದರು.
ಟೋಲ್ ಅವಾಯ್ಡ್ ಮಾಡಿದ್ರು.
ಟೋಲ್ ಅವಾಯ್ಡ್ ಮಾಡಿದರು ಟೋಲ್ ಅವಾಯ್ಡ್ ಮಾಡಿದರು. ಬಟ್ ನಮ್ಮ ಸಿಬ್ಬಂದಿ ಇಲ್ಲಿಂದ ಬ್ಯಾಂಗ್ಳೂರು ತನಕ ಎಲ್ಲ ಸಿ ಸಿ ಟಿ ವಿ, ಎಲ್ಲ ಪೆಟ್ರೋಲ್ ಬಂಕ್, ಎಲ್ಲ ಢಾಬಾ, ಎಲ್ಲ ಕಡೆ ಹೋಗಿ ಇದು ಖುದ್ದಾಗಿ ಎಲ್ಲ C C T V check ಮಾಡಿದರು. ಇದು ಪಬ್ಲಿಕ್ ಜೊತೆಗೆ ಮಾತಾಡಿದರು, ಮಾಹಿತಿ ಕಲೆಕ್ಟ್ ಮಾಡಿ ಎಲ್ಲ ಟೈಮ್ ಲೈನ್ ರೆಡಿ ಮಾಡಿದರು. ಆ ಎಲ್ಲ ಹಾರ್ಡ್ ವರ್ಕ್ ನಂತರ ನಿನ್ನೆ ಫೈನಲಿ ಸಕ್ಸಸ್ ಆಗಿತ್ತು.
ಎಲ್ಲಿ ಎಲ್ಲಿ ಸಿಕ್ತು ಸರ್? ಯಾವ ಸ್ಥಳದಲ್ಲಿ?
ಇದು ಇಲ್ಲ ಇಲ್ಲ ಮನೆಯಿಂದ ಒಂದು ಒಂದು ಆರೋಪಿಗೆ ಒಂದು ಮನೆ ಇತ್ತು, ಅಲ್ಲಿಂದ ಸಿಕ್ಕಿದ್ದು.
ಬ್ಯಾಂಕಲ್ಲ?
ಜಗದೀಶ್
ಜಗದೀಶ್ ಹೆಸರು ಬೇಡಿ.
ಅಫೆನ್ಸ್ ಹೆಂಗ್ ಹೆಂಗ್ ಇದು ಮಾಡಿದ್ದಾರೆ, ಮೋಡಸ್ ಹೆಂಗಿತ್ತು ಅಂತ, ಯಾವಾಗ ಬಂದಿದ್ರು ಆರೋಪಿ?
ಇವರು ಇವರು ಬ್ಯಾಂಕಲ್ಲಿ ವಾಚ್ ಮಾಡ್ತಾರೆ. ಒಂದು ವಾಚರ್ ಬ್ಯಾಂಕ್ ಒಳಗಡೆ ಹೋಗಿ ಇದು ನೋಡಿದರು, ಇದು ವಿಕ್ಟಿಮ್ ಸ್ವಲ್ಪ ಜಾಸ್ತಿ ದುಡ್ಡು ವಿಡ್ರಾ ಮಾಡಿದರು. ಆದ ನಂತರ ಅವರು ಸಿಗ್ನಲ್ ಕೊಟ್ಟಿದ್ದರು. ಸಿಗ್ನಲ್ ನಂತರ ಎರಡು ಬೈಕಿಂದ ಇವನಿಗೆ ಫಾಲೋ ಮಾಡಿ ಮನೆ ತನಕ ಬಂದಿದ್ದರು. ಅಲ್ಲಿ ವಾಚ್ ಮಾಡಿದರು, ಅವರು ಮನೆ ಒಳಗಡೆ ಹೋಗಿದ್ದರು, ಬಟ್ ದುಡ್ಡು ಗಾಡಿಯಲ್ಲಿ ಇದೆ. ಆದ ನಂತರ ಅಲ್ಲಿ ಅರೌಂಡ್ ಹತ್ತು ನಿಮಿಷ ತನಕ ಇವರು ರೇಕಿ ಮಾಡಿದರು. ರೇಕಿ ಅರ್ಥ ಇದು ಎಲ್ಲ ಅಕ್ಕಪಕ್ಕ ಚೆಕ್ ಮಾಡಿದರು. ಇದು ಚಾನ್ಸ್ ಸಿಕ್ಕಿದ್ರೆ within fifty second within fifty second car ಹತ್ತಿರ ಹೋಗಿ ಇದು ಕಿಟಕಿ ಬ್ರೇಕ್ ಮಾಡಿ ಇಮಿಡಿಯೇಟ್ಲಿ ವಿಡ್ರಾ ಮಾಡಿ ಇಮಿಡಿಯೇಟ್ಲಿ ಎಸ್ಕೇಪ್ ಆಗಿದ್ದರು. ಇದು ಪ್ರೊಫೆಷ್ನಲ್ ಗ್ಯಾಂಗ್ ಥರ ಇದೆ. ಇವರು ಅದೇ ಕೆಲಸ ಮಾಡ್ತಾರೆ ಬೇರೆ ಬೇರೆ ರಾಜ್ಯದಲ್ಲಿ, ಬಟ್ ಹಾವೇರಿಯಲ್ಲಿ ಫೈನಲಿ ಇವರು ಸಿಕ್ಕಿದ್ದಾರೆ.
ಮತ್ತೆ ಇನ್ನೊಂದು ಯಾವ್ದಾರು ಕೇಸ್ನಾಗ ಅದಾರ ಸರ್ ಹಾವೇರಿ?
ಇದು ಹಾವೇರಿಯಲ್ಲಿ ಬೇರೆ ಏನೋ ಕೇಸಲ್ಲಿ ಇಲ್ಲ, ಬಟ್ ಬೇರೆ ರಾಜ್ಯದಲ್ಲಿ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಇದೆ.
ಅಲ್ಲ, ಕರ್ನಾಟಕದಲ್ಲಿ ಇದೆ ಫಸ್ಟ್.
ಆಂಧ್ರದಲ್ಲಿ ಸರ್, ಒಂದು ಸ್ಮಾಲ್ ವಿಲೇಜ್ ಅಲ್ಲಿ ಇವ್ರನ್ನ ಅರೆಸ್ಟ್ ಮಾಡಿದ್ರು. ಬಹಳ ಚಾಲೆಂಜಿಂಗ್ ಆಗಿತ್ತು ಅಂತ ಎಲ್ಲ ಕೇಳಿದ್ರು ಸರ್. ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ಅದು?
ಹೌದು, ತುಂಬ ಚಾಲೆಂಜಿಂಗ್ ಇತ್ತು. ಅಲ್ಲಿ ಪೊಲೀಸ್ ಫುಲ್ ಸಪೋರ್ಟ್ ಮಾಡಿದರು, ಬಟ್ ಆ ವಿಲೇಜಲ್ಲಿ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದರೆ ಲೋಕಲಿಂದ ತುಂಬ ಪೊಸಿಷನ್ ಇತ್ತು. ಸೊ ವಾಪಸ್ ಬಂದುಬಿಟ್ಟಿದ್ದರು. ನೆಕ್ಸ್ಟ್ ಡೇ ಅಗೇನ್ ಪ್ರಯತ್ನ ಮಾಡಿದರು, ಸೊ ನಿನ್ನೆ ಸಕ್ಸಸ್ ಆಯಿತು ಇದು.
ಫೈನಾನ್ಷಿಯಲ್ ಈಗ ಎಲ್ಲ ದುಡ್ಡು ವಸೂಲಿ ಮಾಡಿ ಆ, ಎಲ್ಲ ಮಹಿಳೆಯರಿಗೆಲ್ಲ, ಲೇಡೀಸ್ಗೆ.
ಹಾಂ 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 ಆ ಬಗ್ಗೆ ಕೂಡ ಬೇಕು. ಡಿಟೇಲ್ವಾಗಿ ಇಲ್ಲ ಆ ಬಗ್ಗೆ. ಸ್ವಲ್ಪ ನಮಗೆ ಹತ್ತು ನಿಮಿಷ ಕೊಟ್ಟು ಸ್ಟಾರ್ಟ್ ಮಾಡೋಣ. Okay, so.